ಆ, ಕರ್ನಾಟಕದ ಹಲವು ಧಾರ್ಮಿಕ ಕ್ಷೇತ್ರಗಳಲ್ಲಿ ಆ, ಧರ್ಮವನ್ನ ಪ್ರತಿಪಾದಿಸುವ ಹಾಗೂ ಆ, ಧರ್ಮ ನೆಲೆಸಿರುವ ಕ್ಷೇತ್ರ ಅಂತ ಧರ್ಮಸ್ಥಳವನ್ನ ಕರಿತೀವಿ. ಧರ್ಮಸ್ಥಳದ ಸನ್ನಿಧಾನದಲ್ಲಿ ನಾನಿವತ್ತಿದ್ದೀನಿ. ಎಂಟುನೂರು ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂತ, ಅಪಾರ ಭಕ್ತರನ್ನ ಹೊಂದಿರತಕ್ಕಂತ, ಸಾಕ್ಷಾತ್ ಶಿವನೇ ನೆಲೆಸಿದ್ದಾನೆ ಅಂತ ಹೇಳಲಾಗ್ತಾ ಇದೆ ಒಂದ್ ಈ ಧರ್ಮಸ್ಥಳವನ್ನ. ಆ ಧರ್ಮದ ಸ್ಥಳ ಅಂತಾನೆ ಒಂದ ವಾಡಿಕೆ ಇದೆ. ಜೊತೆಗೆ ಏನಂತಂದ್ರೆ ಆ, ಇಲ್ಲಿ ಹನ್ನೊಂದು ವಿಸ್ಮಯಕಾರಿ ಸಂಗತಿಗಳನ್ನ ಆ, ನಾವಿಲ್ಲಿ ಕಾಣ್ಬೋದು. ಏನಂತಂದ್ರೆ ಆ, ಮುಖ್ಯವಾಗಿ ಏನಂತಂದ್ರೆ ಆ, ಧರ್ಮಸ್ಥಳದ ಮಹತ್ವ ಹಾಗೂ ಇತಿಹಾಸವನ್ನ ಎಷ್ಟು ಹೇಳಿದ್ರು ಸಾಲದು. ಕರ್ನಾಟಕದ ಅತಿ ಹೆಚ್ಚು ಶಿವಭಕ್ತರನ್ನ ಹೊಂದಿರತಕ್ಕಂಥದ್ದು ಧರ್ಮಸ್ಥಳ. ಆ, ದೇಗುಲದ ಆ, ದೇಗುಲದಲ್ಲಿ ಶಿವನನ್ನ ಆರಾಧಿಸ್ತಾರೆ, ಶಿವನನ್ನ ಪೂಜೆ ಮಾಡ್ತಾರೆ. ಆ, ಶಿವಲಿಂಗ ರೂಪದಲ್ಲಿ ಇರ್ತಕ್ಕಂಥ ಈ ಶಿವನ ಆ, ಧರ್ಮದ ಪ್ರತಿಪಾದಕ ಅಂದ್ರೆ ಧರ್ಮದ ಸ್ಥಳ ಧರ್ಮಸ್ಥಳ ಅಂತ ಕರೆಯಲ್ಪಡುತ್ತೆ. ಆ, ಜೊತೆಗೆ ಏನಂತಂದ್ರೆ ಹ್ಮ್, ಎಂಟುನೂರು ವರ್ಷಗಳ ಇತಿಹಾಸದ ದೇಗುಲ ಮಂಜುನಾಥ ದೇಗುಲ ಏನಿದೆ, ಮಂಜುನಾಥ ಸ್ವಾಮಿ ಸನ್ನಿಧಾನವನ್ನ ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥದ್ದು. ಅಪಾರ ಕರ್ನಾಟಕದ ಜನಸಂಖ್ಯೆಯನ್ನ ಅಥವಾ ಭಕ್ತಗಣವನ್ನ ಹೊಂದಿರತಕ್ಕಂಥ ಪವಿತ್ರ ಪುಣ್ಯಕ್ಷೇತ್ರ ಇದಾಗಿದೆ. ಈ ಕುರಿತು ಒಂದು ಆ, ದೇವಸ್ಥಾನದ ಕುರಿತು ಇತಿಹಾಸವನ್ನ ವರದಿಯನ್ನ ಇಲ್ಲಿದೆ, ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.